ದೇಶವನ್ನು ಆರ್ಥಿಕವಾಗಿ ಪ್ರಗತಿಯ ಪಥದಲ್ಲಿ ಕೊಂಡೊಯ್ಯಲು ಕಾರ್ಮಿಕ ವರ್ಗ ಶ್ರಮಿಸುತ್ತಿದೆ. ವಿಪರ್ಯಾಸ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇದುವರೆಗೂ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುತ್ತಿಲ್ಲ. ನಿರಂತರವಾಗಿ ಹಲವು ದಶಕಗಳಿಂದ ಬೆವರಿನ ಹನಿಯನ್ನ ಸುರಿಸಿ ದುಡಿಯುತ್ತಿದ್ದೇವೆ. ಆದರೆ ಆಳುವ ಸರ್ಕಾರಗಳು ನಮ್ಮನ್ನ ಕೂಲಿ ಕಾರ್ಮಿಕರನ್ನಾಗಿ ಪರಿಗಣಿಸಿ ಯಾವುದೇ ಸೌಲಭ್ಯಗಳನ್ನು ಒದಗಿಸದೆ ನಿರ್ಲಕ್ಷಿಸುತ್ತಿದೆ ಎಂದು ಲೋಡಿಂಗ್ ಅನ್ಲೋಡಿಂಗ್ ಸಂಘದ ಕಾರ್ಯದರ್ಶಿ ಮುನಿಯಪ್ಪ ಆಪಾದಿಸಿದರು. ಇಂದು ಬಂಗಾರಪೇಟೆ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಕಾರ್ಮಿಕ ಸಂಘದ ಕಾರ್ಯಕರ್ತರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಸಂವಿಧಾನದಲ್ಲಿ ಕಾರ್ಮಿಕ ಅಭ್ಯುದಯಕ್ಕಾಗಿ ಅನೇಕ ಕಾನೂನು ಕಟ್ಟಳೆಗಳನ್ನು ಜಾರಿಗೆ ತಂದರೂ ಆಳುವ ವರ್ಗದ ಅಧಿಕಾರಿಗಳ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದಾಗಿ ಅನುಷ್ಠಾನವಾಗುತ್ತಿಲ್ಲ. ಸರ್ಕಾರಗಳು ಕಾರ್ಮಿಕರ ಹಿತಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ರೂ ಕೂಡ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಅವುಗಳನ್ನು ಶ್ರಮಿಕ ವರ್ಗಕ್ಕೆ ತಲುಪಿಸಲು ಅಥವಾ ಮಾಹಿತಿ ನೀಡಲು ವಿಫಲವಾಗಿದ್ದಾರೆ. ನಿರಂತರವಾಗಿ ಶ್ರಮಿಸುತ್ತಿರುವ ಕಾರ್ಮಿಕರಿಗೆ ಆರೋಗ್ಯ ವಿಮೆ, ವಾಸಕ್ಕೆ ಮನೆ, ಮೂಲಭೂತ ಸೌಲಭ್ಯ ನೀಡುವಲ್ಲಿ ವಿಫಲರಾಗಿದ್ದಾರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಪ್ರತಿ ಬಾರಿಯೂ ಕಾರ್ಯಕ್ರಮಕ್ಕೆ ಬಂದು ಅಹವಾಲು ಸ್ವೀಕರಿಸುವಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗ ಹಾರ ತುರಾಯಿಗೆ ಸೀಮಿತವಾಗಿದ್ದು ಭರವಸೆ ನೀಡೋದ್ರಲ್ಲಿ ಮಗ್ನರಾಗಿದ್ದಾರೆಯೇ ಹೊರತು ಕಾರ್ಮಿಕರ ಬವಣೆಗೆ ಸ್ಪಂದಿಸುವಲ್ಲಿ ಸಂಪೂರ್ಣ ನಿರ್ಲಕ್ಷಿಸಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಂದ್ರಪ್ಪ, ಲಕ್ಷ್ಮಣ, ಮುನಿಸ್ವಾಮಿ, ಶಿವು, ನಾಗೇಂದ್ರ, ಮಹೇಶ್, ಸೊನ್ನಪ್ಪ ಇತರರು ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, AB News, ಬಂಗಾರಪೇಟೆ.
Taluk loading and unloading union workers ಏನು ಇವತ್ತು ದಿನ ಅಂತಂದರೆ ಕಾರ್ಮಿಕರ ದಿನಾಚರಣೆಯನ್ನು ವರ್ಷಾನುವರ್ಷ ಮೇ ಒಂದನೇ ತಾರೀಕು ನಾವು ಆಚರಣೆ ಮಾಡ್ತಾ ಇದ್ದು, ಇವತ್ತಿನ ದಿವಸದಲ್ಲಿ ನಾವು ಅದೇ ರೀತಿ Bangarapete taluk loading and unloading workers ಏನೋ ಸರಳವಾಗಿ ಇವತ್ತು ಬಂದು ಮೆರವಣಿಗೆ ಬರದೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಸಲ್ಲಿಸಿ ಅದೇ ರೀತಿ ನಾವು ಸರಳವಾಗಿ ಹೋಗಿ ನಮ್ಮ ಭವನದಲ್ಲಿ ನಾವು ಇರ್ತೀವಿ. ಯಾವುದೇ ಸುಮಾರು ಅಂದರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಬಂಗಾರಪೇಟೆ ತಾಲೂಕಿನಂತ ನಾವು ಕೂಲಿ ಕಾರ್ಮಿಕರಾಗಿ ದುಡಿತಾ ಇದ್ದೀವಿ. ಯಾವುದೇ ರೀತಿಯಲ್ಲಿ ನಮ್ಮ ಶಾಸಕರಾಗ್ಬೋದು ಅಥವಾ ಇನ್ನೂ ಬೇರೆ ಕಾರ್ಮಿಕರ ಇಲಾಖೆಗಳಾಗ್ಬೋದು, ಇಲ್ಲ ಮುಖ್ಯಮಂತ್ರಿಗಳಾಗ್ಬೋದು, ಇನ್ನೂ ಬೇರೆ ಬೇರೆಯವರು ನಮ್ಮನ್ನು ಯಾವುದೇ ರೀತಿ ಗಮನ ಹರಿಸ್ಕೊಳ್ತಲ್ಲ. ಒಂದು ಕಡೆ ಕೂಲಿ ಕಾರ್ಮಿಕರಂತ ಕಡೆಗಣಿಸ್ಬಿಟ್ಟಿದ್ದಾರೆ ನಮ್ಮನ್ನು. ಯಾವುದೇ ರೀತಿ ನಮ್ಮನ್ನು ಯಾವುದಕ್ಕೂ ಹೋದಾಗ ಮಾತ್ರ ಏನೋ ಒಂದು ಮಾಡ್ಕೊಡ್ತೀವಪ್ಪ ಅನ್ನೋ ಉದ್ದೇಶದಿಂದ ಹೇಳಿಕೆ ಕೊಡ್ತಾರೆ. ಮತ್ತು ನಮ್ಮದು ಇಷ್ಟು ಸುಮಾರು ಮೂವತ್ತೈದು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ, ಏನೋ ಒಂದು ನಯಾ ಪೈಸೆ ನಮಗೆ ಲಾಭದಾಯಕ ಯಾವುದೂ ಇಲ್ಲ. ಬಂಗಾರಪೇಟೆ ತಾಲೂಕಿನಲ್ಲಿ ಸುಮಾರು ಶ್ರಮಜೀವಿಗಳಾಗಿ ಸುಮಾರು ವರ್ಷಗಳಿಂದ ದುಡಿತಾ ಇದ್ದು ನಮ್ಮ ಕಷ್ಟ ಸುಖ
ನಾವು ಅದು ಮಾಡ್ಕೊಡ್ತೀರಿ, ಇದು ಮಾಡ್ಕೊಡ್ತೀರಿ. ಹದಿನೈದು ವರ್ಷದಿಂದ ಏನು ಒಂದೇ ನಮ್ಗೊಂದು ಸವಲತ್ತು ಕೂಡ ಕೊಡಲಿಲ್ಲ.
ಈ ಭಾಗದ ಪ್ರತಿನಿಧಿಗಳು ಕೂಡ
ಯಾವ
ಇವ್ರು ಎಷ್ಟು ವರ್ಷ ಆಫೀಸಲ್ಲಿ ಮಾಡ್ತಾ ಇದ್ರು, ಇವತ್ತು ಯಾಕೆ ಹಿಂಗೆ?
ಸರ್ ಬಂದಾಗ ಆಫೀಸ್ ಹತ್ರ ಬರ್ತಾರೆ, ಹಾರಾಕ್ಸ್ಕೊಂತಾರೆ, ನಮ್ಮ ಕಷ್ಟ ಏನೋ ಅಂತ ಕೇಳ್ತಾರೆ ಅಷ್ಟೇ.
ಹೋಗ್ತಾರೆ. ಮುಂದಿನ ದಿನಗಳ ಶ್ರಮಜೀವಿಗಳಾಗಿ ನೀವು
ಮತ್ತೆ
ಒಬ್ಬೊಬ್ರು
ಜೀವಿಸ್ಬೇಕಲ್ಲಿ.
ಇದುವರೆಗೂ ಏನೂ ಇಲ್ಲ, ಇದುವರೆಗೂ ನಮ್ಗೆ ಯಾವುದು ಸ್ಪಂದಿಸಿಲ್ಲ.
ಒಬ್ಬೊಬ್ರು.
ನಾವು ಕೂಲಿ ಮಾಡ್ತಾನೆ ಇದೀವಿ, ನಾವು ಮೂಟೆ ಕೆತ್ತಾನೆ ಇದೀವಿ. ನಮ್ ಕಷ್ಟ ಇದೆ, ಮೂಟೆ ಎತ್ತಿದ್ರೆ ನಮ್ ಕೂಲಿ, ಅದು ಬಿಟ್ರೆ ಬೇರೆ.